ಒಂದೆರಡ?
ಒಂದೇ ಒಂದು.
ಒಂದೇನಾ? ಬೇರೆ?
ಮಾನವನಾಗಿ ಹುಟ್ಟಿದ ಮೇಲೆ ಈ ತರ ಪರಿಸ್ಥಿತಿ ಯಾರಿಗೂ ಕೊಡಬೇಡ ದೇವರೇ ಅನ್ನುವ ಕೇಳುವ ಪರಿಸ್ಥಿತಿ ಎಲ್ಲರಿಗೂ ಬಂದಿದೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈತ ಫ್ಯಾಮಿಲಿ ಆಗಿರ್ಬೋದು ಅಥವಾ ಇವ್ರ ಮನೆ ಮಕ್ಕಳು ಯಾರಾದ್ರೂ ಇದನ್ನ ಚೆನ್ನಾಗಿ ನೋಡ್ಕೊಂಡು ಬೀದಿಗೆ ಬಿಸಾಕಿಲ್ಲ ಅಂದಿದ್ರೆ ಈತ ದಯವಿಟ್ಟು ಈ ತರ ಆಗ್ತಾ ಇದ್ದಿಲ್ಲ, ಈ ತರ ರೋಡಲ್ಲಿ ಮಲಗ್ತಾ ಇದ್ದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾಯಿ ಕೊಡೋ ಪ್ರೀತಿ ಅದರಲ್ಲಿ ಒಂದು 10% ನಮ್ಮ ಮನುಷ್ಯರು ಕೊಡಿ. ನಾಯಿಗೆ ತಿಂಗಳಿಗೆ 15ರಿಂದ 20 ಸಾವಿರ ದುಡ್ಡು ಖರ್ಚು ಮಾಡ್ತೀರಾ, ಅದೇ ದುಡ್ಡಲ್ಲಿ ಒಂದು ಹೊತ್ತು ಊಟ ಹಾಕಕ್ಕಾಗಲ್ಲ ನಿಮ್ಮ ತಂದೆ ತಾಯಿಗೆ. ಅದೇ ನಾಯಿಗೆ ಹುಷಾರಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡೋಗಿ ದುಡ್ಡು ಖರ್ಚು ಮಾಡ್ತೀರಾ, ಅದೇ ನಿಮ್ಮ ತಂದೆ ತಾಯಿಗೆ ಹುಷಾರಿಲ್ಲ ಅಂದ್ರೆ ಕರ್ಕೊಂಡೋಗಿ ಬೀದಿಯಲ್ಲಿ ಬಿಸಾಕ್ತೀರಾ. ಯಾವ್ದು ನ್ಯಾಯ ಗುರು? ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡ್ರಿ, ಯಾಕಂದ್ರೆ ಬೀದಿಯಲ್ಲಿ ಬಿಸಾಕಿ ಅವ್ರು ಈ ಥರ ಆಗಿ.
ಕಾಲ ನೀನು ಮಾಯಾ, ಇಲ್ಲ ನಿನಗೆ ನ್ಯಾಯ.